Audio Jungle. Audio Jungle.
ಯಾಕಂದ್ರೆ ಸಂಚಾರಿ ಕುರಿಗಾರರಿಗೆ ಸಂಚಾರಿ ಮಾಡ್ತಕ್ಕಂಥ ಸಮಯದಲ್ಲಿ ಅವರು ರಕ್ಷಣೆ ಇಲ್ಲದಂತೆ ಆಗಿದೆ. ಸಾಕಷ್ಟು ಬಾರಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೂಡ ಮಾಡ್ಕೊಂಡಿದ್ದೀವಿ. ಎರಡು ಬಾರಿ ನಮ್ಮ ಕುರಿ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ 600 ಸಂಘಗಳನ್ನು ಕರೆಸಿ ವಿಧಾನಸೌಧದಲ್ಲಿ ಮೀಟಿಂಗ್ ಮಾಡಿದ್ರು ಕೂಡ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. ಅದಕ್ಕೂ ಕೂಡ ಏನು ಪಶುಸಂಗೋಪನಾ ಮಿನಿಸ್ಟರ್ ಆದಂತ ಎ ಮಂಜು ಅವರು ಕೂಡ, ಅವರಿಗೂ ಕೂಡ ಈ ಮನವರಿಕೆ ಮಾಡಿದ್ರು ಆ ಮೀಟಿಂಗ್ನಲ್ಲಿ. ಕೂಡಲೇ ಈ ಸಂಚಾರಿ ಕುರಿಗಾರರಿಗೆ ಬಂದೂಕ್ ಲೈಸೆನ್ಸ್ ನೀಡುವಂತ ಕಾಯ್ದೆಯನ್ನು ಕೂಡಲೇ ಜಾರಿಗೆ ತರಬೇಕಂತಕ್ಕಂಥ ಕೆಲಸ ಅವತ್ತು ಹೇಳಿದ್ರು. ಯಾಕೆ ಅವ್ರಿಗೆ ಗೊತ್ತಾಗಲಿಲ್ಲ, ಇದು ಇಲ್ಲಿ ತನಕ ಡಿಲೇ ಆಗಿದೆ. ಮೊನ್ನೆ ಇದೇನು ಇಡೀ ರಾಜ್ಯದಲ್ಲಿ ಈ ಒಂದು ಬಾದಾಮಿ ತಾಲೂಕಿನಲ್ಲಿ ಕೊಲೆ ಆದ ಮೇಲೆ ಇಡೀ ಸಿಎಂ ಒಂದು ಗಮನಕ್ಕೆ ಮುಟ್ಟಿದ ಮೇಲೆ ನಮ್ಮ ಈ ಉಸ್ತುವಾರಿ ಸಚಿವರಾದಂತಹ ಬೈರತಿ ಸುರೇಶ್ ಅವರಿಗೆ ಈ ಒಂದು ಉಸ್ತುವಾರಿಯನ್ನು ಕೊಟ್ಟು ಅವ್ರಲಿಂದ ಕೂಡಲೇ ಈ ಕಾಯ್ದೆಯನ್ನು ಜಾರಿಗೆ ತರ್ತಕ್ಕಂಥ ಕೆಲಸ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಅವರು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಕೂಡಲೇ ಈ ಒಂದು ಬಂದೂಕ ಏನಿವತ್ತು ಸಂಚಾರಿ ಕುರಿಗಾರರಿಗೆ ಬಂದೂಕ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ನೀವು ಒಂದು ಈ ಕುರಿಗಾರರಿಂದ ನೀವು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಸಿದ್ದರಾಮಯ್ಯನವರು. ಕೂಡಲೇ ನೀವು ಕುರುಬರ ಪರವಾಗಿ ನಿಂತ್ಕೊಂಡು ಕುರುಬರಿಗೆ ನೀವೇನು ಮಾಡ್ಲಿಕ್ಕೆ ಕೊಟ್ಟಾಯ್ತು, ಕುರುಬರು ಬಂದೂಕು ಕೊಡ್ತಕ್ಕಂಥ ಕೆಲಸ, ಕುರುಬರು ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಮಾಡಿದಾಗ ಮಾತ್ರ ನಿಮ್ಗೆ ಒಳ್ಳೇದಾಗ್ತಕ್ಕಂಥ ಮಾತನ್ನು ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತಿದ್ದೀನಿ. ಅದಕ್ಕಾಗಿ ದಯವಿಟ್ಟು ಕುರಿಗಾರರೆಲ್ಲ ನಿಮ್ಮ ಒಂದು ಆಶೀರ್ವಾದ ಇರಲಿ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನಾನು ಈಗ ತಹಸೀಲ್ದಾರ್ ಬಳಿ ಒಂದು ಮನವಿಯನ್ನು ಮಾಡ್ಕೊತೀನಿ.
ಬಂದೂಕ್ ಲೈಸೆನ್ಸ್. ಕುರಿಗಾಯಿಗಳ ರಕ್ಷಣೆಗೆ ಬಂದೂಕ್ ಲೈಸೆನ್ಸ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಕೊಲೆ ಮಾಡಿದ ದುಷ್ಕರ್ಮಿಗಳಿಗೆ.